Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂಥ ಈ ಒಂದು ಟಿಪ್ಸು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ಅಲ್ವಾ. ಇವತ್ತು ಸೋಮವಾರ, ಸೋಮವಾರ ದಿನ ಇವತ್ತು ಸಪ್ತಮಿ ಬಂದಿದೆ ಅಲ್ವಾ. ಸಪ್ತಮಿ ದಿನ ನೀವು ಅಂದರೆ ಸೋಮವಾರ ದಿನ ಸಪ್ತಮಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಸಹ ಇವತ್ತು ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ ಅಲ್ವಾ. ಅದೇ ರೀತಿಯಲ್ಲಿ ಇವತ್ತು ನೀವು ಇವತ್ತು ಸೋಮವಾರ ದಿನ ಅಲ್ವಾ, ಸಪ್ತಮಿ ಬಂದಿದೆ. ಈ ಸೋಮವಾರ ದಿನ ನೀವು ಪ್ರತಿಯೊಬ್ಬರು ಮನೆಯಲ್ಲೂ ಸಹ ನೀವು ಶಿವನನ್ನು ನೆನೆದು ನೀವು ಶಿವನನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿ ನೀವು ಶಿವನಿಗೆ ದೀಪ ಹಚ್ಚಿ ನೀವು ಭಕ್ತಿ ಶ್ರದ್ಧೆಯಿಂದ ನೀವು ಪೂಜೆ ಪುರಸ್ಕಾರಗಳನ್ನ ಮನೆಯಲ್ಲಿ ಮಾಡ್ತೀರಾ. ಜೊತೆಗೆ ಅಂದರೆ ಕೆಲವರು ದೇವಸ್ಥಾನಗಳಿಗೂ ಅಂದರೆ ಶಿವನ ದೇವಸ್ಥಾನಗಳಿಗೂ ಸಹ ನೀವು ಹೋಗಿ ಪೂಜೆ ಪುರಸ್ಕಾರಗಳನ್ನ ನೀವು ಇವತ್ತಿನ ದಿನ ಮಾಡ್ಕೊಂಡು ಬರ್ತೀರಾ ಅಲ್ವಾ. ಅದರಲ್ಲೂ ಇವತ್ತಿನ ದಿನ ಸೋಮವಾರ ಸಪ್ತಮಿ ಇದೆ ಅಲ್ವಾ. ಈ ಈ ಸಪ್ತಮಿ ದಿನ ನೀವು ಸಾಯಂಕಾಲ ಒಂದು ಐದು ಗಂಟೆಯಿಂದ ಒಂದು ಎಂಟು ಗಂಟೆ ಒಳಗಡೆ ನೀವು ಈ ಒಂದು ನೋಡಿ, ನಾನು ನಿಮಗೆ ಇಲ್ಲಿ ಲವಂಗನ ತೋರಿಸ್ತಾ ಇದ್ದೀನಿ. ಈ ಲವಂಗದಿಂದ ಈ ಒಂದು ಚಿಕ್ಕ ತಂತ್ರ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟದಿಂದಲೂ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಲವಂಗದಿಂದ ಈ ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ರೂ ಸಹ ದೂರವಾಗುತ್ತೆ. ಹಣ, ಅದೃಷ್ಟ, ಐಶ್ವರ್ಯ ಅಂತ ಅನ್ನೋದು ನಿಮ್ಮ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಅಷ್ಟು ಪವರ್ಫುಲ್ ಆದಂಥ ಒಂದು ಶಕ್ತಿ ಈ ಒಂದು ಲವಂಗಕ್ಕೆ ಇದೆ ಅಂತಲೇ ಹೇಳ್ಬೋದು. ಇದರಿಂದ ಈ ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟದಿಂದನೂ ಸಹ ನಿಮಗೆ ಮುಕ್ತಿ ಅಂದರೆ ಸಕಲ ಸಂ ಸಾರಿ ಸಕಲ ಸಂಕಷ್ಟದಿಂದನೂ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಾಲದ ಹೊರೆಯಿಂದ ನೀವು ಹೊರ ಬರ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ವಿಡಿಯೋ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಚಮತ್ಕಾರದ ರೀತಿಯಲ್ಲಿ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಿವಾ ನಿರ್ಮೂಲನ ಮಾಡುವಂತಹ ಒಂದು ಅದ್ಭುತವಾದಂತಹ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರು ಸಹ ಇವತ್ತು ಸಾಯಂಕಾಲ ಇದನ್ನ ಮಾಡ್ಕೊಂಡು ನೋಡಿ. ಇದನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ಆಕರ್ಷಿತಳಾಗಿ ಅವರ ಅನುಗ್ರಹ ನಿಮಗೆ ಸಿಗುತ್ತೆ. ನಿಮ್ಮ ಮನೆಗೆ ಬಂದು ಅವರು ಅವರು ನೀವು ಬೇಡಿದಂಥ ವರಗಳನ್ನು ಅವರು ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಲವಂಗನ ಬಳಸ್ಕೊಂಡು ನಾವು ಯಾವ ಒಂದು ಚಿಕ್ಕ ತಂತ್ರ ಪರಿಹಾರನ ನಾವು ಯಾವ ಸಮಯದಲ್ಲಿ ಇವತ್ತು ಸಾಯಂಕಾಲ ಯಾವ ಒಂದು ಸಮಯದಲ್ಲಿ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಸಹ ಇದನ್ನ ಮಾಡಿಕೊಂಡು ನಿಮ್ಮಲ್ಲಿರುವಂತಹ ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ನಿರ್ಮೂಲನ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್, ನೋಡಿ, ಈ ಲವಂಗಕ್ಕೆ ಒಂದು ಅದ್ಭುತವಾದಂಥ ಒಂದು ಶಕ್ತಿನೇ ಇದೆ ಅಂತಲೇ ಹೇಳ್ಬೋದು. ಸುಗಂಧ ದ್ರವ್ಯಗಳಲ್ಲಿ ಈ ಲವಂಗನೂ ಕೂಡ ಒಂದು ಅಂತಲೇ ಹೇಳ್ಬೋದು. ಈ ಲವಂಗ ದೃಷ್ಟಿ ದೋಷನ ನಿವಾರಣೆ ಮಾಡುತ್ತೆ, ಮತ್ತು ಮನೆಯಲ್ಲಿ ಹಣಕಾಸಿನ ಸಮಸ್ಯೆನ ಹೋಗಲಾಡಿಸುತ್ತೆ, ಹಣನ ವೃದ್ಧಿಸುತ್ತೆ. ಈ ಲವಂಗದಿಂದ ಯಾವುದೇ ಒಂದು ಪರಿಹಾರನ ಮಾಡಿಕೊಂಡ್ರು ನೀವು ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ಫಲಿತಾಂಶನ ತಂದು ಕೊಡುವಂತಹ ಒಂದು ಶಕ್ತಿ ಈ ಒಂದು ಲವಂಗಕ್ಕೆ ಇದೆ ಅಂತಲೇ ಹೇಳ್ಬೋದು. ಇದೇ ರೀತಿಯಲ್ಲಿ ನೀವು ಈ ಲವಂಗನ ಬಳಸ್ಕೊಂಡು ನೀವು ಇವತ್ತಿನ ಸಾಯಂಕಾಲ ನೀವು ಒಂದು ದೀಪಾರಾಧನೆ ಮಾಡ್ಕೊಳ್ಬೇಕಾಗುತ್ತೆ. ಆ ಒಂದು ದೀಪಾರಾಧನೆನ ನೀವು ಮಾಡ್ಕೊಳ್ಳೋದ್ರಿಂದ ಮಾತ್ರ ನಿಮ್ಮಲ್ಲಿರುವಂತಹ ಮನುಷ್ಯನ ಜೀವನದಲ್ಲಿ ಸಾಕಷ್ಟು ರೀತಿಯಾದ ಒಂದಲ್ಲ ಒಂದು ರೀತಿಯಾದಂತಹ ಕಷ್ಟಗಳು ಬೆನ್ನ ಬಿಡದಂತೆ ಕಾಡ್ತಾ ಇರುತ್ತೆ ಅಲ್ವಾ. ಅದರಲ್ಲಿ ಆರ್ಥಿಕ ಸಮಸ್ಯೆಯನ್ನು ಸಾಕಷ್ಟು ರೀತಿ ಅಂದರೆ ಆರ್ ವಿಪರೀತವಾದಂತಹ ಆರ್ಥಿಕ ಸಮಸ್ಯೆಗಳನ್ನು ಕಾಡ್ತಾ ಇದೆ. ನಮಗೆ ಯಾವುದೇ ದುಡಿದ್ರೂ ದುಡ್ದಂಥ ದುಡಿದು ಕೈಯಲ್ಲಿ ಉಳಿತಾ ಇಲ್ಲ. ನಮಗೆ ಸಾಲದ ಸಮಸ್ಯೆಯಿಂದ ನಮಗೆ ಮುಕ್ತಿ ಸಿಗಬೇಕು. ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಗಂಡ ಹೆಂಡತಿ ನಡುವೆ ಬಾಂಧವ್ಯ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಸುಖ ಇಲ್ಲ, ಶಾಂತಿ ಸಮಾಧಾನ ಅನ್ನೋದೇ ನಾವು ಕಾಣ್ತಾ ಇಲ್ಲ. ಬರೀ ಮನೆಯಲ್ಲಿ ಕಿರಿಕಿಗಳು, ಜಗಳಗಳು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಡಕುಗಳು, ವ್ಯಾಪಾರ ವಹಿವಾಟುಗಳಲ್ಲಿ ನಾವು ಲಾಸ್ ಆಗ್ತಾ ಇದೆ. ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮ್ಗೆ ಯಶಸ್ಸು ಏಳಿಗೆ ಅನ್ನೋದೇ ನಾವು ಕಾಣ್ತಾ ಇಲ್ಲ. ಕೋರ್ಟು ಕಚೇರಿ ವ್ಯಾಜ್ಯಗಳು ನಡೀತಾ ಇದೆ. ಯಾವ ಈ ರೀತಿ ಇರುವಂಥ ಹಲವಾರು ಸಮಸ್ಯೆಗಳು ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಅನುಭವಿಸ್ತಾನೇ ಇರ್ತೀರ ಅಲ್ವಾ. ಅಂತಹ ಎಲ್ಲ ಸಮಸ್ಯೆಗಳನ್ನು ಇದು ಒಡೆದೋಗಿ ಒಡೆದೋಗಿಸುವಂತಹ ಮೇನಾಗಿ ಮನುಷ್ಯನ ಜೀವನದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳನ್ನು ನಾವು ನೋಡ್ತಾನೆ ಇರ್ತೀವಿ. ಆದರೆ ಮನುಷ್ಯ ಅಂದರೆ ಸಮಸ್ಯೆಗಳು ಬೇರೆ ಬೇರೆ ರೀತಿ ಇರುತ್ತೆ ಅಲ್ವಾ. ಇಂತಹ ಹಲವಾರು ರೀತಿಯಾದಂತಹ ಸಮಸ್ಯೆಗಳನ್ನ ನಾವು ಒಡೆದೋಡಿಸ್ಬೇಕು, ಅವುಗಳಿಂದ ನಮಗೆ ಮುಕ್ತಿ ಸಿಗಬೇಕು ಅಂತ ಅಂದರೆ ನಾವು ಈ ಒಂದು ಲವಂಗನ ಬಳಸ್ಕೊಂಡು ಇವತ್ತಿನ ಸಾಯಂಕಾಲ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಕುಟುಂಬದಲ್ಲಿ ಸುಖ ಸಿಗುತ್ತೆ. ನಿಮ್ಮ ಒಂದು ಮಾನಸಿಕವಾಗಿ ನೀವು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೆ, ಕೌಟುಂಬಿಕ ಕಲಹಗಳನ್ನ ಅನುಭವಿಸ್ತಾ ಇದ್ರೆ, ನಿಮಗೆ ಆರೋಗ್ಯಯುತವಾಗಿ ನೀವು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಿ, ಈ ಎಲ್ಲ ಸಮಸ್ಯೆಗಳಿಂದಲೂ ಸಹ ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆನ ಹೆಚ್ಚಾಗಿ ಅನುಭವಿಸ್ತಾ ಇದ್ರೆ, ಅಂದರೆ ಆರ್ಥಿಕ ಸಂಕಷ್ಟಗಳು ಹೆಚ್ಚಾಗಿ ಯಾರು ಅನುಭವಿಸ್ತಾ ಇರ್ತೀರೋ ಅಂತ್ಯವರು ಜೊತೆಗೆ ಸಾಲದ ಸಮಸ್ಯೆಯಿಂದ ಮುಕ್ತಿ ಸಿಗಬೇಕು ಅಂತ ಅನ್ನೋರು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ಸಮಸ್ಯೆಗಳಿಂದ ನೀವು ಖಂಡಿತ ಹೇಳ್ತೀನಿ ಫ್ರೆಂಡ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಯಾಕೆ ಅಂತಂದರೆ ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಾಗಿರ್ಬೋದು, ಸಿದ್ಧಿ ಸಿದ್ಧಿಶಾಸ್ತ್ರದಲ್ಲಾಗಿರ್ಬೋದು ತಿಳಿಸ್ಕೊಟ್ಟಿರುವಂತಹ ಕೆಲವೊಂದು ಚಿಕ್ಕ ತಂತ್ರ ಪರಿಹಾರಗಳು ಮನುಷ್ಯನ ಏಳಿಗೆಗಾಗಿನೇ, ಮನುಷ್ಯನಲ್ಲಿರುವಂತಹ ಮನುಷ್ಯನಲ್ಲಿರುವಂತಹ ಮನುಷ್ಯನಲ್ಲಿ ಕಾಡುವಂತಹ ಒಂದು ಹಲವಾರು ರೀತಿಯ ಸಮಸ್ಯೆಗಳು, ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆಯಿಂದ ಅವರು ಮುಕ್ತಿ ಹೊಂದಬೇಕು, ಸಾಲದ ಸಮಸ್ಯೆಯಿಂದ ಮುಕ್ತಿ ಹೊಂದಬೇಕು ಅಂತ ಅನ್ನೋದಕ್ಕೋಸ್ಕರ ನಮಗೆ ಈ ಒಂದು ಪರಿಹಾರ ಶಾಸ್ತ್ರದಲ್ಲಾಗಿರ್ಬೋದು, ಸಿದ್ಧಿ ಶಾಸ್ತ್ರದಲ್ಲಾಗಿರ್ಬೋದು ಈ ಒಂದು ರೆಮಿಡಿನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದರಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿ ಆದರೂ ನಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಮಗೆ ಕೊಡುವಂತಹ ಒಂದು ಫಲಿತಾಂಶನ ತಂದುಕೊಡುತ್ತೆ ಅಂತಲೇ ಹೇಳ್ಬೋ ಹೇಳ್ಬೋದು. ಹಾಗಾದರೆ ನಾವು ಇದನ್ನ ಮಾಡ್ಕೋಬೇಕಾಗಿ ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರೋದು ಮುಖ್ಯವಾಗಿ ಒಂದೇ ಒಂದು, ಇದಕ್ಕೆ ನಾವು ಒಂದು ರೂಪಾಯಿನೂ ಸಹ ಖರ್ಚು ಮಾಡಲ್ಲ. ಮನೇಲೇ ಇರುವಂತಹ, ಅದರಲ್ಲೂ ತುಂಬ ಸುಲಭವಾಗಿ ಮನೆಯಲ್ಲೇ ಇರುವಂತಹ ಒಂದು ವಸ್ತುನ ಬಳಸ್ಕೊಂಡು ನಾವು ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ ನಮಗೆ ಸಿದ್ಧಿಸುತ್ತೆ, ಹಣನ ವೃದ್ಧಿಸುತ್ತೆ ಮತ್ತು ಹಣಕಾಸಿನ ಸಮಸ್ಯೆನ ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕುಟುಂಬದಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಅದರಿಂದ ನೀವು ಅದನ್ನು ದೂರ ಮಾಡಿಕೊಂಡು ಒಂದು ಸುಖಕರ ನೆಮ್ಮದಿಯಾದಂಥ ಒಂದು ಜೀವನನೇ ನಿಮ್ಮದಾಗಿಸ್ಕೋಬಹುದು ಅಂತಲೇ ಹೇಳ್ಬೋದು. ಇವತ್ತು ಸೋಮವಾರ, ಸೋಮವಾರ ದಿನ ನಾವು ಶಿವನನ್ನು ನೆನೆತೀವಿ. ಶಿವನನ್ನು ನೆನೆದು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಅಲ್ವಾ? ಶಿವನನ್ನು ನೆನೆದು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ. ಜೊತೆಗೆ ಶಿವನಿಗೆ ಸೋಮವಾರ ಅಂತಂದ್ರೆ ತುಂಬಾ ಪ್ರೀತಿಕಾರಕವಾದಂತಹ ದಿನ. ಹಾಗಾಗಿ ಸೋಮವಾರ ದಿನ ನಾವು ಶಿವನನ್ನು ನಾವು ಪೂಜೆ ಪುರಸ್ಕಾರ ಮಾಡ್ತೀವಿ ಅಲ್ವಾ? ಶಿವನಿಗೆ ನಾವು ಬಿಲ್ವಪತ್ರೆಯನ್ನು, ಅಂದರೆ ಶಿವನಿಗೆ ತುಂಬಾ ಪ್ರೀತಿಕಾರಕವಾದಂತಹ ಒಂದು ಬಿಲ್ವಪತ್ರೆಯನ್ನು ಸಹ ನಾವು ಅರ್ಪಿಸಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಶಿವನು ನಮ್ಮ ಇಷ್ಟಾರ್ಥಗಳನ್ನು ಅತಿ ವೇಗವಾಗಿ ನಮಗೆ ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ಅಕಸ್ಮಾತ್ ನಮಗೆ ಬಿಲ್ವಪತ್ರೆ ಅನ್ನೋದು ಸಿಗಲಿಲ್ಲ ಅಂತ ಅಂದ್ರೂ ಸಹ ನಾವು ಶಿವನಿಗೆ ಇಷ್ಟವಾದಂತಹ ಒಂದು ಹಳದಿ ಬಣ್ಣದ ಒಂದು ಹೂವನ್ನ ತಂದು ಸಹ ನಾವು ಶಿವನಿಗೆ ಅರ್ಪಿಸಿ ನಾವು ಭಕ್ತಿ ಶ್ರದ್ಧೆಯಿಂದ ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದಾಗಿರ್ಬೋದು, ದೇವಸ್ಥಾನಗಳಿಗೆ ಹೋಗಿ ನಾವು ಶಿವನನ್ನು ಆರಾಧನೆ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದನೂ ಸಹ ನಮ್ಮ ಇಷ್ಟಾರ್ಥಗಳನ್ನು ಸಹ ಅತಿ ಶೀಘ್ರದಲ್ಲೇ ಶಿವ ನೆರವೇರಿಸ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತೊಂದಿನ ಸೋಮವಾರ ದಿನ ನಿಮಗೆ ಅಂದರೆ ಸೋಮವಾರ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಈ ಒಂದು ಲವಂಗನ ಬಳಸ್ಕೊಂಡು ಒಂದು ಚಿಕ್ಕದಾದಂಥ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ. ನಿಮ್ಮ ಯಾವುದೇ ಒಂದು ರೀತಿಯಾದಂತಹ ಅಂದರೆ ನಿಮ್ಮ ಕುಟುಂಬದಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಅದರಿಂದ ನೀವು ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಇದಕ್ಕೆ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ, ಫಲಿತಾಂಶ ಸಿಗುತ್ತೆ ಅನ್ನೋದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದರೆ ಈ ಲ ಒಂದು ಲವಂಗವನ್ನು ಬಳಸ್ಕೊಂಡು ನಾವು ಯಾವ ರೀತಿ ಒಂದು ದೀಪಾರಾಧನೆ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಇದನ್ನ ಹೇಗೆ ಮಾಡ್ಕೋಬೇಕು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಸಾಯಂಕಾಲ ಐದು ಗಂಟೆಯಿಂದ ಒಂದು ಎಂಟು ಗಂಟೆ ಒಳಗಡೆ ನೀವು ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಮಾತ್ರ ನಿಮಗೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ಮತ್ತು ಯಾವುದೇ ರೀತಿಯಾದಂಥ ಒಂದು ಸಂಕಷ್ಟಗಳನ್ನ ನೀವು ಅನುಭವಿಸ್ತಾ ಇದ್ರೂ ಸಹ, ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳು ನಿಮ್ಮ ಮನೆ ಕುಟುಂಬದಲ್ಲಿದ್ದರೂ ಸಹ ಸಂಪೂರ್ಣವಾಗಿ ಇದು ನಿವಾರಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಪವರ್ಫುಲ್ ಇರುವಂತಹ ಒಂದು ದೀಪಾರಾಧನೆ ಇದು ಅಂತಲೇ ಹೇಳ್ಬೋದು. ಶಿವನನ್ನು ನಾವು ನೆನೆದು ನಾವು ಇವತ್ತೊಂದು ದಿನ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕು. ಯಾಕೆಂದರೆ ಇವತ್ತಿನ ದಿನ ನಮಗೆ ಸಪ್ತಮಿ ಬಂದಿದೆ. ಸಪ್ತಮಿ ಸೋಮವಾರ ದಿನ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ. ಈ ಸಪ್ತಮಿ ದಿನ ನಾವು ಶಿವನನ್ನೇ ಎದ್ದು ಒಂದು ದೀಪಾರಾಧನೆ, ಅಂದ್ರೆ ಲವಂಗವನ್ನು ಬಳಸ್ಕೊಂಡು ನಾವು ಒಂದು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟದಿಂದನೂ ಸಹ ನಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತಿನ ದಿನ ಸಾಯಂಕಾಲ ಐದು ಗಂಟೆಯಿಂದ ಎಂಟು ಗಂಟೆ ಒಳಗೆ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ. ನೋಡಿ, ನಾನು ನಿಮ್ಗೆ ಇಲ್ಲಿ ವೀಳ್ಯದೆಲೆನ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೆ ಹತ್ರನೇ ಬಿಟ್ಟಿರುವಂತಹ ಒಂದು ವೀಳ್ಯದೆಲೆ. ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ವಾ. ನೋಡಿ, ಪುಟ್ಟದಾಗಿದ್ರೂ ಸಹ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಈ ರೀತಿ ಇರುವಂತಹ ಒಂದು ವೀಳ್ಯದೆಲೆ ಅಂದರೆ ಸ್ವಲ್ಪ ದೊಡ್ಡದಾಗಿರೋದನ್ನೇ ನೀವು ತೆಗೆದುಕೊಳ್ಳಿ. ನಾನು ನಮ್ಮ ಮನೇಲಿ ಇಲ್ಲ, ಹಾಗಾಗಿ ನಾನು ನಿಮ್ಮದು ಅಂದರೆ ಗಿಡದಲ್ಲೇ ಬೆಳೆದಿರುವಂತಹ ಒಂದು ಚಿಕ್ಕದಾದಂತಹ ಒಂದು ಎಲೆನ ತಂದು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುವಂತಹ ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ. ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ, ನಾನಿಲ್ಲಿ ನಿಮಗೆ ಅರಿಶಿನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಅರಿಶಿನ ತೋರಿಸ್ತಾ ಇದ್ದೀನಿ. ಈ ಅರಿಶಿನವನ್ನು ಸ್ವಲ್ಪ ಈ ಒಂದು ವೀಳ್ಯದ ಎಲೆ ಎಲೆ ಮೇಲೆ ಹಾಕೊಳ್ಳಿ. ಅಂದರೆ ಸ್ವಲ್ಪ ಅರಿಶಿನವನ್ನು ಈ ವೀಳ್ಯದ ಎಲೆ ಮೇಲೆ ಹಾಕೊಳ್ಳಿ. ಸ್ವಲ್ಪ ಕುಂಕುಮವನ್ನು ಸಹ ಈ ಒಂದು ವೀಳ್ಯದ ಎಲೆಗೆ ಹಾಕೊಳ್ಳಿ. ಹಾಕೊಂಡು ನಂತರ ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ, ಆ ಫ್ರೆಂಡ್ಸ್ ನೋಡಿ, ನಾನು ನಿಮ್ಗೆ ಇಲ್ಲಿ ವೀಳ್ಯದೆಲೆಯ ಮೇಲೆ ನಾನು ನಿಮಗೆ ಇಲ್ಲಿ ಅರಿಶಿನ ಕುಂಕುಮನ ಹಾಕೊಂಡಿದ್ದೀನಿ ಹಾಕೊಂಡಿದ್ದೀನಲ್ವಾ. ಇದ್ರ ಮೇಲೆ ನೀವು ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಒಂದು ಮಣ್ಣಿನ ದೀಪನ ತೆಗೆದುಕೊಳ್ಬೇಕಾಗುತ್ತೆ. ಆ ಮಣ್ಣಿನ ದೀಪನ ಇದ್ರ ಮೇಲೆ ಇಟ್ಕೊಳ್ಳಿ. ಅಂದರೆ ಈ ವೀಳ್ಯದ ಎಲೆ ಮೇಲೆ ಅರಿಶಿನ ಕುಂಕುಮ ಹಾಕಿರ್ತೀವಿ, ಅದ್ರ ಮೇಲೆ ಒಂದು ಮಣ್ಣಿನ ದೀಪನ ಇಟ್ಕೊಳ್ಳಿ. ಆ ಒಂದು ದೀಪಕ್ಕೆ ಎರಡು ಬತ್ತಿಯನ್ನು ಹಾಕೊಳ್ಳಿ. ಆ ಒಂದು ದೀಪಕ್ಕೆ ಎರಡು ಬತ್ತಿಯನ್ನು ಹಾಕಿ ನೀವು ತುಪ್ಪವನ್ನು ಹಾಕಬೇಕಾಗುತ್ತೆ. ಅಕಸ್ಮಾತ್ ತುಪ್ಪ ಇಲ್ಲ ಅಂತಂದ್ರೆ ನೀವು ಹರಳೆಣ್ಣೆ ಅಂದರೆ ಕೈ ಎಣ್ಣೆ ಅಂತ ಸಿಗುತ್ತೆ ಅಲ್ವಾ, ಆ ಒಂದು ಎಣ್ಣೆಯನ್ನು ನೀವು ಆ ಒಂದು ದೀಪಕ್ಕೆ ಹಾಕೊಳ್ಳಿ. ಹರಳೆಣ್ಣೆ ಮತ್ತು ಕೈ ಎಣ್ಣೆಯಿಂದ ನೀವು ಅಂದರೆ ಎಣ್ಣೆನ ನೀವು ದೀಪಕ್ಕೆ ಹಾಕಿ ನೀವು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳಿಂದಲೂ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹರಳೆಣ್ಣೆ ಮತ್ತು ಕೈ ಎಣ್ಣೆಯನ್ನು ಎಣ್ಣೆ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ತುಪ್ಪ ಇದ್ದರೆ ತುಪ್ಪನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ನಂತರ ನೀವೇನು ಮಾಡಬೇಕು ಅಂತಂದರೆ, ನೋಡಿ, ನಾನು ಇಲ್ಲಿ ಇಲ್ಲಿ ನಿಮಗೆ ಲವಂಗನ ತೋರಿಸ್ತಾ ಇದ್ದೀನಿ. ಈ ಲವಂಗದಲ್ಲಿ ಎರಡು ಲವಂಗವನ್ನು ತೆಗೆದುಕೊಳ್ಳಿ. ಎರಡು ಲವಂಗವನ್ನು ತೆಗೆದುಕೊಂಡು ನೀವು ಆ ಒಂದು ದೀಪಕ್ಕೆ ನೀವು ಈ ರೀತಿ ಹಾಕ್ಕೋಬೇಕಾಗುತ್ತೆ. ಎರಡು ಲವಂಗನ ಅಂದರೆ ದೀಪ ಹಚ್ಕೊಳ್ಳಿ. ಹಚ್ಕೊಂಡು ಆ ಒಂದು ದೀಪಕ್ಕೆ ಎರಡು ಲವಂಗವನ್ನು ನೀವು ಅದಕ್ಕೆ ಹಾಕೊಳ್ಳಿ. ಹಾಕೊಂಡು ನೀವು ದೀಪ ಹಚ್ಚಿರ್ತೀರಲ್ವ, ಆ ಒಂದು ದೀಪನ ನೀವು ನಿಮ್ಮ ಮನೆ ದೇವರಾಗಿರ್ಬೋದು, ಇಲ್ಲ ಮಾತೆ ಮಹಾಲಕ್ಷ್ಮಿ ದೇವರಾಗಿರ್ಬೋದು, ಅಂದರೆ ನಿಮ್ಮ ಮನೆ ದೇವರಾಗಿರ್ಬೋದು, ಲಕ್ಷ್ಮಿ ವಿಷ್ಣು ದೇವರಾಗಿರ್ಬೋದು, ಆ ಒಂದು ಫೋಟೋದ ಮುಂದೆ ನೀವು ಈ ಒಂದು ದೀಪನ ಇಡಿ. ಇಟ್ಟು ನೀವು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಏನಂತ ಸಂಕಲ್ಪ ಮಾಡ್ಕೋಬೇಕು ಅಂತಂದರೆ, ನಿಮ್ಮ ಮನೇಲಿ ಯಾವ ರೀತಿಯ ಕಷ್ಟಗಳು ಅನುಭವಿಸ್ತಾ ಇದ್ದೀರಾ, ಯಾವ ರೀತಿ ತೊಂದರೆಗಳಾಗ್ತಾ ಇದೆ, ನಿಮಗೆ ಏನು ಬೇಕು ಬೇಡ ಅದೆಲ್ಲವನ್ನು ಸಹ ನೀವು ಶಿವನನ್ನು ಆರಾಧನೆ ಮಾಡಿ ಈ ದೀಪ ಹಚ್ಚಿ ನೀವು ಕೇಳ್ಕೊಳ್ಳಿ. ಅಂದರೆ ಈ ದೀಪನ ನಾನು ನಮ್ಮ ಹಣಕಾಸಿನ ಸಮಸ್ಯೆ ನಿರ್ಮೂಲನ ಆಗಲಿ, ನಮಗೆ ಮನೆಯಲ್ಲಿ ಹಣ ವೃದ್ಧಿ ಆಗಲಿ, ಕುಟುಂಬದಲ್ಲಿ ನೆಮ್ಮದಿ ಸಿಗಲಿ, ನಾವು ವ್ಯಾಪಾರ ವ್ಯವಹಾರಗಳಲ್ಲಿ ನಮಗೆ ಲಾಭಾಂಶ ಕಾಣಲಿ, ನಮ್ಮಲ್ಲಿರುವಂತಹ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ದೂರ ಆಗಲಿ, ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಸಾಕಷ್ಟು ರೀತಿಯಾದಂತಹ ಸಮಸ್ಯೆಗಳಿಂದ ನಾವು ಬಳಲ್ತಾ ಇದ್ದೀವಿ, ಸಾಲದ ಬಾಧೆಯಿಂದ ನಮಗೆ ಮುಕ್ತಿ ಸಿಗಲಿ ಅಂತ ಹೇಳಿ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ನಿಮ್ಮ ಇಷ್ಟಾರ್ಥ ಏನಿರುತ್ತೆ ಎಲ್ಲವನ್ನೂ ಸಹ ನೀವು ಕೇಳಿಕೊಂಡು ನಂತರ ನೀವು ಇದಕ್ಕೆ ನೀವು ಒಂದು ದೀಪಾರಾಧನೆ ಮಾಡಿರ್ತೀರಲ್ವ, ಮಾಡಿ ಮಾಡಿ ನೀವು ನಿಮ್ಮ ಇಷ್ಟಾರ್ಥಗಳೆಲ್ಲವನ್ನೂ ಸಹ ಕೇಳಿಕೊಂಡು ನಂತರ ನೀವು ಎರಡು ಲವಂಗವನ್ನು ಆ ಒಂದು ದೀಪದೊಳಗೆ ಹಾಕಬೇಕಾಗುತ್ತೆ. ಹಾಕೊಂಡು ಮತ್ತೆ ನೀವು ಭಕ್ತಿ ಶ್ರದ್ಧೆಯಿಂದ ಕೇಳಿಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಈ ಒಂದು ಇದನ್ನು ನಾನು ಮೂರು ವಾರ ಆಗಿರ್ಬೋದು ಇಲ್ಲ ಐದು ವಾರ ಆಗಿರ್ಬೋದು ಮಾಡ್ತೀನಿ ಅಂತ ಕೇಳ್ಕೊಳ್ಳಿ. ಶಿವನನ್ನು ಕೇಳಿಕೊಂಡು ನೀವು ಕೈ ಮುಕ್ಕೊಳ್ಳಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ದೀಪಕ್ಕೆ ನಾವು ಇಲ್ಲಿ ಲವಂಗನ ಹಾಕೊಂಡಿದ್ದೀವಿ. ಸುಗಂಧಿ ಸುಗಂಧ ದ್ರವ್ಯದಿಂದ ಇರುವಂತಹ ಈ ಸುಗಂಧ ದ್ರವ್ಯದಲ್ಲಿ ಒಂದಾಗಿರುವಂತಹ ಈ ಲವಂಗನ ನಾವು ಹಾಕಿದ್ದೀವಲ್ವಾ, ಈ ಒಂದು ಲಂಗ ಲವಂಗ ಮಾತೆ ಮಹಾಲಕ್ಷ್ಮಿನ ನಮ್ಮ ಇದು ಆಕರ್ಷಣೆ ಮಾಡುತ್ತೆ. ಅಂದರೆ ಹಣನ ಆಕರ್ಷಣೆ ಮಾಡುತ್ತೆ, ಹಣ ಮನೆಯಲ್ಲಿ ಹಣ ವೃದ್ಧಿಸುತ್ತೆ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಲವಂಗದಿಂದ ನಾವು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದರೆ ಹಣ ಅಟ್ರಾಕ್ಷನ್ ಆಗುತ್ತೆ. ಹಣ ಅಟ್ರಾಕ್ಷನ್ ಆದರೆ ಹಣ ನಮ್ಮ ಮನೆಗೆ ಬರುತ್ತೆ. ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳ ಆರ್ಥಿಕ ಸಂಕಷ್ಟಗಳು ದೂರ ಆಗುತ್ತೆ ಅಲ್ವಾ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದೊಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ. ಖಂಡಿತ ಹೇಳ್ತೀನಿ, ಒಂದು ಸಲ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ನೀವು ಈ ಒಂದು ದೀಪವನ್ನು, ಅದು ಲವಂಗದ ದೀಪವನ್ನು ಹಚ್ಚಿ ನೋಡಿ, ಇದು ಯಾವ ರೀತಿ ಹಣನ ಆಕರ್ಷಣೆ ಮಾಡುತ್ತೆ ಅಂತ ನನ್ನ ನೀವೇ ನೀವೇ ನಿಮ್ಮ ಕಣ್ಣಾರ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಈ ಒಂದು ಟಿಪ್ಸು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಳೋದ್ರಿಂದ ಶಿವನು ನಿಮ್ಮ ಒಂದು ಈ ಒಂದು ದೀಪಾರಾಧನೆಗೆ ಮೆಚ್ಚಿ ನಿಮಗೆ ಖಂಡಿತ ಒಲಿತಾನೆ, ಒಲಿದು ಬರ್ತಾನೆ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿ ನಿಮ್ಮಲ್ಲಿರುವಂಥ ಕಣ್ಣೀರನ್ನು ಒರೆಸ್ತಾನೆ. ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ರೀತಿಯಾದಂಥ ಕೆಟ್ಟ ಶಕ್ತಿಯಾಗಿರ್ಬೋದು, ದುಷ್ಟ ದುಷ್ಟಶಕ್ತಿಯಾಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಹ ಅದನ್ನು ಅವರು ನಿರ್ಮೂಲನ ಮಾಡಿ ನಿಮಗೆ ಒಂದು ಅದೃಷ್ಟವನ್ನು, ಹಣವನ್ನು ತಂದುಕೊಡ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಪವರ್ಫುಲ್ಲು ಇರುವಂತಹ ಈ ಅಂದರೆ ಅಷ್ಟು ಪವರ್ಫುಲ್ಲು ಈ ಒಂದು ಲವಂಗಕ್ಕಿದೆ ಅಂತಲೇ ಹೇಳ್ಬೋದು. ಈ ಲವಂಗದ ತಂತ್ರದ ಪರಿಹಾರನ ನೀವು ಮಾಡ್ಕೊಂಡು ನೋಡಿ, ದಿನದಿಂದ ದಿನಕ್ಕೆ ಆಗುವಂತಹ ಬದಲಾವಣೆನ ನೀವೇ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ನಿಮ್ಮ ಕುಟುಂಬದಲ್ಲಿ ನೆಮ್ಮದಿ ಸಿಗುತ್ತೆ, ಸಂಸಾರದಲ್ಲಿ ಒಂದು ಸುಖ ಸಿಗುತ್ತೆ, ಮತ್ತು ಹಣಕಾಸು ಮನೆಯಲ್ಲಿ ಹಣದ ಆಕರ್ಷಣೆಯಾಗಿ ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಹಣಕಾಸು ವೃದ್ಧಿಯಾಗುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ಮಾತೆ ಮಹಾಲಕ್ಷ್ಮಿನೂ ಸಹ ಇದಕ್ಕೆ ಒಲಿತಾರೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಲವಂಗನ ಚಕ್ಕೆ ಆಗಿರ್ಬೋದು, ಲವಂಗ ಆಗಿರ್ಬೋದು ಮತ್ತು ಮಸಾಲೆ ಪದಾರ್ಥಗಳನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಮಸಾಲೆ ಪದಾರ್ಥಗಳು ಸಹ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಅಂಶನ ಹೋಗ್ಲಾಡಿಸಿ ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ. ಜೊತೆಗೆ ಮಾತೆ ಮಹಾಲಕ್ಷ್ಮಿನ ಅದು ಅಟ್ರಾಕ್ಷನ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸುಗಂಧ ಭರಿತವಾದಂತಹ ಈ ಒಂದು ದ್ರವ್ಯಗಳು ಅಂದರೆ ಸುಗಂಧ ದ್ರವ್ಯಗಳನ್ನು ಹೊಂದಿರುವಂತಹ ಈ ಚಕ್ಕೆ, ಲವಂಗ ಮತ್ತು ಪಲವೆಲೆ ಆಗಿರ್ಬೋದು ಮತ್ತು ಇನ್ನೂ ಕೆಲವಾರು ಇದೆ ಅಲ್ವಾ, ಅಂಥದ್ದೆಲ್ಲ ಎಲ್ಲವೂ ಸಹ ಹಣನ ಆಕರ್ಷಣೆ ಮಾಡುವಂತಹ ಸುಗಂಧ ದ್ರವ್ಯಗಳು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನೋಡ್ತೀರಾ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಹಣಕಾಸು ವೃದ್ಧಿಯಾಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ, ಸಾಲದ ಸಾಲದ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಒಂದು ಸಲ ಭಕ್ತಿ ಶ್ರದ್ಧೆಯಿಂದ ಒಂದು ಸಲ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ತಂದುಕೊಡುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ, ಇಷ್ಟ ಆಗಲೇಬೇಕು. ಯಾಕೆ ಅಂತಂದರೆ ಇಂಥ ನಮ್ಮ ಹೆಣ್ಣುಮಕ್ಕಳು ಮನೆಯಲ್ಲಿ ನಾವು ಇಂಥ ತನ್ ಚಿಕ್ಕ ತಂತ್ರ ಪರಿಹಾರಗಳನ್ನ ನಾವು ಒಂದು ರೂಪಾಯಿನೂ ಸಹ ಖರ್ಚಿಲ್ದೇ ಮನೆಯಲ್ಲೇ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನ ನಾವು ಬಳಸ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಾವು ಸಮ ಸಕ ನಮ್ಮಲ್ಲಿರುವಂತಹ ಹಲವಾರು ರೀತಿಯ ಸಕಲ ಸಂಕಷ್ಟಗಳಿಂದಲೂ ಸಹ ನಾವು ಹೊರಗಡೆ ಬರ್ಬೋದು ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದ್ಸಲ ಭಕ್ತಿ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಲವಂಗದ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗೇ ಆಗಿರುತ್ತೆ, ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂದರೆ ನೀವು ಅರ್ಧಂಬರ್ಧ ನೋಡಿಕೊಂಡು ಮಾಡ್ಕೊಂಡು ಹೋಗೋದ್ರಿಂದ ಅದೇ ಅದಕ್ಕೆ ನಿಮ್ಗೆ ಹೆಚ್ಚಿನ ಫಲ ಸಿಗಲ್ಲ. ನೀವು ಫಸ್ಟು ಒಂದು ವೀಡಿಯೋ ನೋಡಬೇಕಾದ್ರೆ, ನಮ್ಮದೇ ಅಂತ ಅಲ್ಲ, ಯಾರದೇ ಒಂದು ವೀಡಿಯೋ ನೋಡಿದ್ರು ಫಸ್ಟು ಯಾವ ವಿಷಯದ ಬಗ್ಗೆ ನಾವು ಮಾತಾಡ್ತಾ ಇದ್ದಾರೆ, ಯಾವ ವಿಷಯನ ತಿಳ್ಕೊಬೇಕು ಫಸ್ಟು. ನಾವು ಆ ಒಂದು ವಿಷಯದ ಬಗ್ಗೆ ನಾವು ತಿಳ್ಕೊಂಡು ಆ ಒಂದು ತಂತ್ರ ಪರಿಹಾರನ ನಾವು ಫಸ್ಟು ತಿಳ್ಕೊಬೇಕು. ತಿಳ್ಕೊಂಡು ನಂತರ ನಾವು ಅದನ್ನ ಮಾಡ್ಕೊಂಡು ಹೋದರೆ ಮಾತ್ರ ನಮಗೆ ಅದು ಹೆಚ್ಚಿನ ಫಲ ಕೊಡೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಕೊನೆಯ ತನಕನೂ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಒಂದು ವೀಡಿಯೋಸ್ಗಳನ್ನ ನೀವು ಮಾಡಿ ನೋಡಿ, ಮಾಡಿ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಯಾಕೆಂದರೆ ಇದನ್ನ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಯಾವುದೇ ಒಂದು ರೆಮಿಡಿ ಆಗಿರ್ಬೋದು, ಇಲ್ಲ ಸಿದ್ಧಿಶಾಸ್ತ್ರ ತಿಳಿಸ್ಕೊಟ್ಟಿರುವಂಥ ಯಾವುದೇ ಒಂದು ರೆಮಿಡಿ ಆಗಿದ್ರೂ ನಮಗೆ ಹೆಚ್ಚಿನ ಫಲಿತಾಂಶನ ತಂದುಕೊಡುವಂತಹ ಒಂದು ರೆಮಿಡಿಗಳು. ಹಾಗಾಗಿ ಪ್ರತಿಯೊಬ್ಬರು ಸಹ ಇದನ್ನ ಮನೆಯಲ್ಲಿ ಹೆಣ್ಮಕ್ಳು ಮಾಡ್ಕೊಂಡು ನೋಡಿ, ಎಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಮೇನಾಗಿ ಯೂಸ್ ಆಗುವಂತಹ, ನಿಮ್ಮೆಲ್ಲರಿಗೂ ವರ್ಕ್ ಆಡುವಂಥ ವರ್ಕ್ ಆಗುವಂತಹ, ನಿಮ್ಮ ಸಕಲ ಸಂಕಷ್ಟಗಳಿಂದ ನಿಮಗೆ ಮುಕ್ತಿ ಸಿಗುವಂತಹ ಒಂದು ಒಳ್ಳೆಯ ಒಂದು ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.